ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪಕ್ಷಿವಾಹನ ದೀನ ರಕ್ಷಕನು ನೀನೆ. ನಿನ್ನೆಯವರೆಗೂ ನಾವು ಪರಮಾತ್ಮ ಅಕ್ಷಯಾಂಬರದಿ ದ್ರೌಪದಿಯ ಮಾನವ ಕಾಯ್ದ ಅನ್ನುವ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇವತ್ತು ಪಕ್ಷಿವಾಹನ ದೀನ ರಕ್ಷಕನು ನೀನೆ ಎಂಬ ಸಂದರ್ಭವನ್ನು ಚಿಂತನೆ ಮಾಡೋಣ. ಪರಮಾತ್ಮನಿಗೆ ಪಕ್ಷಿವಾಹನ ಅಂತ ಕರೆದಿದ್ದಾರೆ. ಪಕ್ಷಿ ಅಂದರೆ ಗರುಡ. ಗರುಡ ಕೇವಲ ಪಕ್ಷಿ ಅಲ್ಲ, ಅವನು ಸಕಲ ವೇದಗಳ ಪ್ರತಿನಿಧಿ ಪ್ರತಿನಿಧಿಯಾಗಿದ್ದಾನೆ. ಗರುಡನ ಮುಖದ ಭಾಗ ಋಗ್ವೇದದ ಸಂಕೇತವಾಗಿದೆ. ಗರುಡನ ಎರಡನೆಯ ರೆಕ್ಕೆಯ ಭಾಗ, ಎಡಗಡೆಯ ರೆಕ್ಕೆಯ ಭಾಗ ಯಜುರ್ವೇದದ ಸಂಕೇತವಾಗಿದೆ. ಗರುಡನ ಬಲಗಡೆ ರೆಕ್ಕೆಯ ಭಾಗ ಸಾಮವೇದದ ಸಂಕೇತವಾಗಿದೆ. ಗರುಡನ ಹಿಂದಿನ ಪುಚ್ಛ ಹಾಗೂ ಕಾಲಿನ ಭಾಗ ಅಥರ್ವವೇದ ಸಂಕೇತವಾಗಿದೆ. ಮಧ್ಯಭಾಗವು ಆತ್ಮಭಾಗವಾಗಿದೆ. ಅಲ್ಲಿ ಪರಮಾತ್ಮನು ತನ್ನ ಪತ್ನಿಯಾದ ಮಹಾಲಕ್ಷ್ಮಿಯ ಜೊತೆಯಲ್ಲಿ ಕುಳಿತುಕೊಳ್ತಾನೆ. ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳು ಲಕ್ಷ್ಮೀನಾರಾಯಣರ ಕೀರ್ತಿಯನ್ನು ಎಲ್ಲ ಕಡೆಯಲ್ಲಿ ಗರುಡ ಹರಡಿಸ್ತಾನೆ. ಅವೆಲ್ಲ ಹರಡಿಸ್ತಾ ಇವೆ. ಗರುಡನ ಮೇಲೆ ಪರಮಾತ್ಮನ ಗಮನ ಮಾಡುತ್ತಾನೆ ಎಂದರೆ ವೇದಗಳು ಅವನ ಮಹಿಮೆಯನ್ನು ಎಲ್ಲ ಕಡೆಗೂ ತಿಳಿಸುತ್ತವೆ ಎಂದು ಅರ್ಥ. ನಾಲ್ಕು ವೇದಗಳೇ ಗರುಡ ಎಂಬುದಕ್ಕೆ ಭಾಗವತ ಎಂಟನೇ ಸ್ಕಂದದಲ್ಲಿ ಗಜೇಂದ್ರನು ಕರೆದಾಗ ಭಗವಂತನು ಛಂದೋಮಯ ಎಂದರೆ ಛಂದಸ್ಸು ರೂಪ ಗರುಡನ ಮೇಲೆ ಕುಳಿತು ಗಜೇಂದ್ರನ ಹತ್ತಿರ ಬಂದಿನು ಎಂ ಬಂದನು ಎಂಬ ವರ್ಣನೆ ಬಂದಿದೆ. ಛಂದೋಮಯೇನ ಗರುಡೇನ ಸಮೂಹ್ಯಮಾನಮಾನಃ ಎಂಬ ವಿಶೇಷಣವನ್ನು ಅಲ್ಲಿ ಹೇಳಲಾಗಿದೆ. ಪಕ್ಷಿವಾಹನ ದೀನರಕ್ಷಕ ನೀನು ಎಂದರೆ ವೇದಗಳಿಂದ ಯಾವಾಗಲೂ ಪರಮಾತ್ಮ ನೀನು ಸ್ತುತ್ಯನಾಗುತ್ತೀಯೇ.
ಆಗ ಪರಮಾತ್ಮನು ಸ್ತೋತ್ರ ಮಾಡುವ ನಮ್ಮನ್ನು ತಪ್ಪದೇ ರಕ್ಷಣೆ ಮಾಡುತ್ತಾನೆ ಎಂಬುದನ್ನು ಸೂಚಿಸಿದ್ದಾರೆ. ಅಂದರೆ ಯಾವಾಗ ಗಜೇಂದ್ರನು ಹಿಂದಿನ ಜನ್ಮದ ಸಂಸ್ಕಾರದಿಂದ ವೇದೋಕ್ತ ಮಹಿಮೆಗಳನ್ನು ಹೇಳುತ್ತಾ ಯಾವಾಗ ದೀನನಾಗಿ ಪ್ರಾರ್ಥಿಸಿದನೋ ಆಗ ಪರಮಾತ್ಮನು ಗರುಡ ಮೇಲೆ ಕುಳಿತು ಬಂದು ಗಜೇಂದ್ರನನ್ನು ರಕ್ಷಿಸುತ್ತಾರೆ. ಆ ಕಥೆ ಈ ರೀತಿಯಾಗಿದೆ. ಕೈಲಾಸದ ಹತ್ತಿರದಲ್ಲಿರುವ ಒಂದು ಪರ್ವತ, ಆ ಪರ್ವತಕ್ಕೆ ತ್ರಿಕೂಟ ಪರ್ವತ ಅಂತ ಹೆಸರು. ಅದಕ್ಕೆ ಮೂರು ಶಿಖರಗಳಿರುವುದರಿಂದ ತ್ರಿಕೂಟ ಪರ್ವತ ಅಂತ ಕರೀತಾರೆ. ಒಂದು ಶಿಖರ ಬಂಗಾರದ ಶಿಖರ, ಇನ್ನೊಂದು ಶಿಖರ ಬೆಳ್ಳಿಯ ಶಿಖರ, ಮತ್ತೊಂದು ಶಿಖರ ಕಬ್ಬಿಣದ ಶಿಖರ. ಆ ಶಿಖರದ ಸ್ವಲ್ಪ ದೂರದಲ್ಲಿ ಒಂದು ಸರೋವರ ಇತ್ತು. ಆ ತ್ರಿಕೂಟ ಪರ್ವತವು ಕ್ಷೀರ ಸಮುದ್ರದಿಂದ ಆವರಿಸಲ್ಪಟ್ಟಿತ್ತು. ಆ ಪರ್ವತದಲ್ಲಿ ಸಿದ್ಧ, ಚಾರಣ, ಗಂಧರ್ವ, ವಿದ್ಯಾಧರ, ನಾಗ, ಕಿನ್ನರ, ಅಪ್ಸರಾ ಸ್ತ್ರೀಯರು ಯಾವಾಗಲೂ ಸಂಗೀತ, ನೃತ್ಯ ಮತ್ತು ಜಲಕ್ರೀಡೆಯಲ್ಲಿ ರತರಾಗಿರ್ತಿದ್ದರು. ಸುತ್ತಲೂ ದಟ್ಟವಾದ ಕಾಡು ಇತ್ತು. ಚಿತ್ರ ವಿಚಿತ್ರ ಸರೋವರಗಳು ಇದ್ದವು. ದೇವಸ್ತ್ರೀಯರು ಜಲಕ್ರೀಡೆಯನ್ನು ಆಡುತ್ತಿರುವುದರಿಂದ ಅವರ ಶರೀರದ ಗಂಧ, ಕಸ್ತೂರಿ ಲೇಪನಗಳು ನೀರಿನಲ್ಲಿ ಸ ಸೇರಿದ್ದರಿಂದ ಆ ಸರೋವರಗಳ ನೀರು ಯಾವಾಗಲೂ ಸುಗಂಧಿತವಾಗಿರ್ತಾಯಿತ್ತು. ಆ ಸರೋವರಗಳ ದಂಡೆಯಲ್ಲಿರುವ ಉಸುಕು ಅನೇಕ ರತ್ನದ ಹಾಗೂ ಮುತ್ತುಗಳ ಪುಡಿಯಿಂದ ಕೂಡಿತ್ತು. ಆ ಪರ್ವತದ ತಪ್ಪಲು ಪ್ರದೇಶದಲ್ಲಿ ವರುಣ ದೇವತೆಯ ಋತುಮಾನ್ ಎಂಬ ವಿದ್ ಉದ್ಯಾನವೂ ಇತ್ತು. ಅದು ದೇವತಾ ಸ್ತ್ರೀಯರ ಕ್ರೀಡೋದ್ಯಾನವಾಗಿತ್ತು. ಅಲ್ಲಿ ಎಲ್ಲ ಋತುಗಳಲ್ಲಿ ಫಲಿಸುವ ಫಲಗಳು, ಪುಷ್ಪಗಳು ಸದಾಕಾಲ ಇರ್ತಾಯಿತ್ತು. ಮಂದಾರ, ಪಾರಿಜಾತ, ಅಶೋಕ, ಸಂಪಿಗೆ, ಗುಲಾಬಿ ಇತ್ಯಾದಿ ಹೂಗಳು ಯಾವಾಗಲೂ ಅರಳಿರ್ತಾಯಿತ್ತು. ಮಾವು, ಹಲಸು, ತಾಳ, ತಮಾಳ, ದೇವದಾರು, ದ್ರಾಕ್ಷಿ, ಕಬ್ಬು, ಬಾಳೆ, ಜಂಬು ಅಂದರೆ ನೇರಳೆ, ಬೋರೆ ಬೋರೆಹಣ್ಣು, ಬಿಲ್ವ, ಬಳವಲ, ಅಂಜೀರ ಇತ್ಯಾದಿ ಹಣ್ಣುಗಳು ಯಾವಾಗಲೂ ಫಲಿತವಾಗಿರ್ತಾಯಿತ್ತು. ರಾತ್ರಿ ವಿಕಾಸಿನಿ ಕಮಲ, ಹಗಲು ಅರಳುವ ಕಮಲ, ನೂರು ಹಾಗೂ ಸಾವಿರ ದಳದ ಕಮಲಗಳು ಯಾವಾಗಲೂ ಅಲ್ಲಿ ಅರಳ ಅರಳಿರ್ತಿದ್ವು.
ಹಂಸ, ಚಕ್ರವಾಕ, ನೀರುಗೋಳಿ, ಸಾರಸ ಇತ್ಯಾದಿ ನೀರಿನಲ್ಲಿ ಓಡಾಡುವ ಪಕ್ಷಿಗಳ ಜೊತೆಯಲ್ಲಿ ನೆಲದ ಮೇಲೆ ಓಡಾಡುವ ನವಿಲುಗಳ ಜೋಡಿಗಳು ಅಲ್ಲಿ ಕಂಡು ಬರ್ತಾಯಿತ್ತು. ನೀರಿನಲ್ಲಿ ಮೀನು, ಮೊಸಳೆ, ಆಮೆ ಇತ್ಯಾದಿ ಜಲಚರ ಪ್ರಾಣಿಗಳು ಸರೋವರದ ನೀರಿನಲ್ಲಿ ಇದ್ದವು. ಸರೋವರದ ಸುತ್ತಲೂ ಇರುವ ಕಾಡಿನಲ್ಲಿ ಕದಂಬ, ಬಿದಿರು, ಚಿತ್ತ, ಬೆತ್ತ, ನೀಪ, ಕುಂದ, ಕುರವಕ, ಅಶೋಕ, ಶಿರೀಷ, ಬಂಗಾರ ಬಣ್ಣದ ಹೂಗಳು, ಪುನ್ನಾಗ, ಮಲ್ಲಿಗೆ, ಶತಪಥ, ಮಾಧವಿ ಇತ್ಯಾದಿ ಪುಷ್ಪಗಳ ಲತೆಗಳು ಎಲ್ಲವೂ ಅಲ್ಲಿ ವಿರಾಜಮಾನವಾಗಿದ್ದವು. ಅಲ್ಲಿಯೇ ಆ ಕಾಡಿನಲ್ಲಿ ಒಂದು ಮದಮತ್ತವಾದ ಆನೆ ಆನೆಯು ಅನೇಕ ಹೆಣ್ಣು ಆನೆಗಳು ಹಾಗೂ ನೂರಾರು ಸಹಕಾರಿ ಆನೆಗಳಿಂದ ಕೂಡಿ ಮದಮತ್ತವಾಗಿ ತಿರುಗಾಡುತ್ತಾ ಓಡಾಡಿದಲ್ಲೆಲ್ಲ ಮರಗಿಡಗಳನ್ನು, ಮುಳ್ಳು ಗಿಡಗಳನ್ನು ತುಳಿಯುತ್ತಾ ನಾಶಪಡಿಸುತ್ತಾ ಆ ಸಮೂಹದಲ್ಲಿ ತಿರುಗಾಡುತ್ತಿತ್ತು. ಈ ಆನೆಯ ಮದದ ವಾಸನೆಯು ಮೂಗೆ ಬಡಿಯಲು ಸಿಂಹ, ಹುಲಿ, ಆನೆ, ನರಿ, ತೋಳ, ಖಡ್ಗ ಮೃಗ, ಚಿರತೆ, ಅಜಗರ ಹಾವು ಇವೆಲ್ಲ ಅಂಜಿ ಓಡಿ ಹೋಗ್ತಾಯಿತ್ತು. ಕಾಡೆತ್ತು, ಕಾಡೆಮ್ಮೆ, ಕಾಡು ಹಂದಿ, ಕಾಡು ಕೋಣ, ಹೆಸರುಗತ್ತೆ, ನರೆ, ತೋಳ, ವಾನರ ಇವೆಲ್ಲ ಪ್ರಾಣಿಗಳೆಲ್ಲ ಅಂಜಿ ಓಡಿ ಹೋಗ್ತಾಯಿತ್ತು ಅಥವಾ ಶರಣಾಗತರಾಗಿ ರಕ್ಷಣೆಯನ್ನು ಪಡೀತಾ ಇತ್ತು. ಒಂದು ಸಲ ಬಹಳ ಬಿಸಿಲು ಬಿದ್ದಿತ್ತು. ಗಾಳಿ ಇಲ್ಲದೆ ಶೆಕೆಯು ಎಲ್ಲ ಕಡೆಗೆ ಹರಡಿತ್ತು. ಬಾಯಾರಿಕೆ, ಶ್ರಮ ಇವುಗಳಿಂದ ಪೀಡಿತವಾದ ಆ ಗಜೇಂದ್ರನು ತನ್ನ ಸಮೂಹದ ಜೊತೆಯಲ್ಲಿ ಆ ಋತುಮಾನ್ ಉದ್ಯಾನದಲ್ಲಿರುವ ಸರೋವರದಲ್ಲಿ ಬಂದು ಜಲಕ್ರೀಡೆಯನ್ನು ಆಡಲು ಪ್ರಾರಂಭಿಸಿತು. ಆನೆಗಳೆಲ್ಲ ಹೊಟ್ಟೆ ತುಂಬ ನೀರು ಕುಡಿದವು. ಆಮೇಲೆ ಪರಸ್ಪರ ಒಬ್ಬರ ಮೇಲೆ ಒಬ್ಬರು ನೀರನ್ನು ಹಾಕಲು ಪ್ರಾರಂಭಿಸಿದವು. ನೂರಾರು ಆನೆಗಳ ಪರಸ್ಪರ ಹೊಡೆದಾಟ, ಜಗ್ಗಾಟ ಹಾಗೂ ಓಡಾಟ ಇವುಗಳಿಂದ ಆ ಸ್ವಚ್ಛ ಸರೋವರ ಕಲುಷಿತವಾಯಿತು. ದೈವಯೋಗದಿಂದ ಆ ನೀರಿನಲ್ಲಿ ಒಂದು ವಿಶಾಲಕಾಯ ಮೊಸಳೆ ಇತ್ತು. ಅದು ಬಂದು ಗಜೇಂದ್ರನ ಕಾಲನ್ನು ಹಿಡಿಯಿತು. ಆಗ ಆನೆಯು ತನ್ನ ಬಲವನ್ನು ಹಾಕಿ ಮೊಸಳೆಯನ್ನು ದಂಡೆಯವರೆಗೆ ಎಳೆಯುತ್ತಿತ್ತು. ಮೊಸಳೆಯು ಕೂಡ ಆನೆಯನ್ನು ನೀರಿನ ಕಡೆಗೆ ಎಳೀತಾ ಇತ್ತು. ಆನೆಯನ್ನು ಮೊಸಳೆಯು ಹಿಡಿದು ಎಳೆಯುತ್ತಿರುವುದನ್ನು ಕಂಡು ಆ ಗಜೇಂದ್ರ ಪ್ರೇಯಸಿರಾದ ಹೆಣ್ಣು ಆನೆಗಳು ಬರಲು ಅವು ಒದರಲು ಹಾಗೂ ಚೀರಲು ಪ್ರಾರಂಭಿಸ್ತವೆ.
ನೂರು ಆನೆಗಳು ಹಿ ಆನೆಯನ್ನು ಈ ಆನೆಯನ್ನು ಹಿಡಿದು ಮೇಲೆ ಎಳೆಯಲು ಪ್ರಯತ್ನಿಸುತ್ತಿದ್ದವು. ಆದರೆ ನೀರಿನಲ್ಲಿ ಮೊಸಳೆಯ ಬಲ ಯಾವಾಗಲೂ ಜಾಸ್ತಿ. ಹೀಗಾಗಿ ಮೊಸಳೆ ಎಳೆಯುತ್ತಲೇ ಇತ್ತು, ಆನೆಗಳ ಮೇಲೆ ಎಳೆಯುತ್ತಾ ಇದ್ದವು. ಹೀಗೆ ಸಾವಿರ ವರ್ಷಗಳು ಕಳೆದವು. ಬರಬರುತ್ತಾ ಆನೆಯ ಬಲ ಕಡಿಮೆಯಾಗುತ್ತಾ ಬಂತು. ಆಗ ಆನೆಗೆ ತನ್ನ ಹಿಂದಿನ ಜನ್ಮದ ಸ್ಮರಣೆ ಬಂದಿತು. ದೇವರನ್ನು ಬಿಟ್ಟು ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲ ಎಂದು ಮನಗಂಡಿತು. ದೀನನಾಗಿ ದೇವರಿಗೆ ಶರಣು ಹೋಯಿತು. ಭಗವಂತನನ್ನು ವೇದೋಕ್ತ ಮಹಿಮೆಗಳಿಂದ ಸ್ತುತಿಸಲು ಪ್ರಾರಂಭ ಮಾಡಿತು. ಷಡ್ಗುಣೈಶ್ವರ್ಯ ಸಂಪನ್ನನಾದ ಶ್ರೀಹರಿಯೇ, ನಿನಗೆ ನಾನು ಭಕ್ತಿ ಪುರಸ್ಕರವಾಗಿ ನಮಸ್ಕಾರ ಮಾಡುತ್ತೇನೆ. ಈ ಚರಾಚರ ಜಗತ್ತನ್ನು ಸೃಷ್ಟಿಸಿದವನು ನೀನೇ. ಸರ್ವೋತ್ತಮನಾದ ನಿನ್ನನ್ನು ಯಾವಾಗಲೂ ಧ್ಯಾನ ಮಾಡುತ್ತೇನೆ. ಈ ಜಗತ್ತು ನಿನ್ನನ್ನೇ ಆಶ್ರಯಿಸಿದೆ, ನಿನ್ನ ರಕ್ಷಣೆಯಿಂದಲೇ ರಕ್ಷಿತವಾಗಿದೆ. ನಿನ್ನ ಕರುಣೆಯಿಂದ ಸಾಧಕರ ಸಾಧನೆಗೋಸ್ಕರ ಈ ಜಗತ್ತು ರಕ್ಷಿತವಾಗಿದೆ. ನೀನೇ ತನ್ನಾಮಕ ತನ್ನಿಯಾಮಕ ತತ್ಪ್ರೇರಕನಾಗಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿರುವಿ. ನಿನ್ನಿಂದ ಇದು ಅಂದರೆ ಈ ಜಗತ್ತು ಉಳಿಯುತ್ತದೆ, ರಕ್ಷಿಸಲ್ಪಡ್ತದೆ ಹಾಗೂ ಅಳಿಯುತ್ತದೆ. ಇಂತಹ ಸ್ವಯಂಭೂನಾದ ನೀನು, ಸ್ವಯಂಭುವಾದ ನೀನು, ಸ್ವಯಂಭುವಾದ ನಿನಗೆ ನಾನು ಶರಣು ಬಂದಿರುವೆನು ಪರಮಾತ್ಮ. ಈ ಜಗತ್ತನ್ನು ಪ್ರಳಯ ಕಾಲದಲ್ಲಿ ಹೊಟ್ಟೆಯಲ್ಲಿಟ್ಟು ರಕ್ಷಿಸುತ್ತಾ, ಸೃಷ್ಟಿಕಾಲದಲ್ಲಿ ಜಗತ್ತನ್ನು ಪ್ರಕಾಶಗೊಳಿಸುತ್ತಾ, ನಂತರ ನಿನಗೆ ನಂತರ ನೀನೇ ಸ್ವತಃ ನುಂಗಿ ಹಾಕುತ್ತಾ, ನೀನು ನುಂಗಿದಾಗ ಈ ಜಗತ್ತು ಎಲ್ಲಿದೆ, ಹೇಗಿದೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ನಿನ್ನ ಮಹಿಮೆಯನ್ನು ದೇವತೆಗಳಾಗಲಿ, ಋಷಿಗಳಾಗಲಿ, ಗಂಧರ್ವರಾಗಲಿ ಯಾರೂ ಪೂರ್ತಿಯಾಗಿ ತಿಳಿಯಲು ಸಾಧ್ಯವಿಲ್ಲ. ಈ ಜಗತ್ತು ಕಪಟ ನಾಟಕ ಸೂತ್ರಧಾರಿಯಾದ ನಿನ್ನ ಕ್ರೀಡಾ ಸ್ಥಳವಾಗಿದೆಯಪ್ಪ. ನೀನು ಕುಣಿಸಿದಂತೆ ನಾವೆಲ್ಲ ಕುಣಿಯುತ್ತೇವೆ. ವಿರಕ್ತರಾದ, ಸಾಧಕರಾದ, ತಪಸ್ವಿಗಳಾದ ಅಪರೋಕ್ಷ ಜ್ಞಾನಿಗಳು ನಿನ್ನ ಮಂಗಲಕರವಾದ ರೂಪವನ್ನು ತಮ್ಮ ಹೃದಯ ಮಂದಿರದಲ್ಲಿ ಕಾಣುತ್ತಾ ನಿಶ್ಚಿಂತರಾಗಿ ಜಗತ್ತಿನಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಈ ರೀತಿ ಎಲ್ಲರ ಅಂತರ್ಯಾಮಿಯಾದ, ಸಕಲರ ಮಿತ್ರನಾದ ನೀನೇ ನನ್ನನ್ನು ರಕ್ಷಿಸು.
ನನ್ನನ್ನು ರಕ್ಷಿಸಲು ಸಮರ್ಥನಾಗಿರುವೆ. ನಿನಗೆ ಜನ್ಮವಿಲ್ಲ, ಕರ್ಮದ ಬಂಧನವಿಲ್ಲ, ನಿನ್ನ ಹೆಸರುಗಳಿಗೆ ಅಂತ್ಯವಿಲ್ಲ, ನಿನ್ನ ಗುಣರೂಪಗಳನ್ನು ತಿಳಿದವರು ಯಾರೂ ಇಲ್ಲ, ದೋಷಗಳಂತೂ ಸರ್ವಥಾ ಇಲ್ಲವೇ ಇಲ್ಲ. ನಿನ್ನ ಅಚಿಂತ್ಯದ್ಭುತ ಅಚಿಂತ್ಯದ್ಭುತ ಸಾಮರ್ಥ್ಯದಿಂದ ಈ ಜಗತ್ತನ್ನು ರಕ್ಷಿಸಿ ಪಾಲಿಸ್ತಾ ಇದ್ಯಪ್ಪ ಪರಮಾತ್ಮ. ಎಲೈ ಪರೇಶ, ಎಲೈ ಗುಣಪೂರ್ಣ, ಎಲೈ ಅನಂತ ಶಕ್ತಿ, ಪ್ರಾಕೃತ ರೂಪರಹಿತ, ಅಪ್ರಾಕೃತ ಅನಂತ ರೂಪ ಸಹಿ ಸಹಿತ ಅಚಿಂತ್ಯದ್ಭುತ ಆಶ್ಚರ್ಯಕರ ಕರ್ಮಕರ್ತ ಜಗತ್ಸಾಕ್ಷಿ ಪರಮಾತ್ಮ, ವರ್ಣಿಸಲು ಅಸತಳ, ಮನಸ್ಸಿನಿಂದಲೂ ಕಲ್ಪನಾ ವಿದೂರ, ಭಕ್ತರಿಗೆ ಲಭ್ಯ, ನಿಷ್ಕಾಮ ಕರ್ಮಿಗಳಿಗೂ ಜ್ಞಾನಿಗಳಿಗೂ ಅನುಗ್ರಹಿಸುವವ, ಯಾವ ಕರ್ಮ ಲೇಪ ಇಲ್ಲದವ, ಅವರವರ ಯೋಗ್ಯತಾನುಸಾರ ಅವರಲ್ಲೇ ವ್ಯಾಪ್ತ ಮೋಕ್ಷಸ್ವಾಮಿ ಮೋಕ್ಷದಾತ, ಸ್ವರೂಪ ಸುಖ ಪ್ರೇರಕ, ಶಾಂತಮೂರ್ತಿ, ದುಷ್ಟರಿಗೆ ಘೋರ ಮೂರ್ತಿ, ಮೋಹರಹಿತ, ಗುಣಕರ್ಮಗಳ ಪ್ರೇರಕ, ಜ್ಞಾನಘನ, ಕ್ಷೇತ್ರಜ್ಞ, ಸರ್ವಾಧ್ಯಕ್ಷ, ಸರ್ವಸಾಕ್ಷಿ ಪುರುಷ, ನಮಗೂ ಮೂಲ ಪ್ರಕೃತಿಗೂ ಮೂಲ ಪ್ರೇರಕ, ನಮ್ಮ ಇಂದ್ರಿಯ ಗುಣಾದಿಗಳನ್ನು ಯೋಗ್ಯತಾನುಸಾರ ಕೊಡುವವ, ಎಲ್ಲ ಕಡೆಯಲ್ಲಿಯೂ ಜ್ಞಾನಿಗಳಿಗೆ ಕಾಣುವವ, ಅಸತ್ಯಾದಿ ದೋಷರಹಿತ, ನಿತ್ಯ ಮುಕ್ತ, ಸದಾ ಪ್ರಕಾಶ, ನಿನಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಸರ್ವಚರಾಚರಗಳ ಆದಿ ಸೃಷ್ಟಿಕರ್ತ, ದೋಷವಿದೂರ, ಗುಣಪೂರ್ಣ ನಾರಾಯಣ, ದುಃಖಿತರ ದುಃಖವನ್ನು ದೂರ ಮಾಡುವ, ಸರ್ವವೇದ ಶಾಸ್ತ್ರ ಆಗಮ ಆಗಮಗಳೆಂಬ ಜ್ಞಾನ ಸಮುದ್ರವನ್ನೂ ಮೀರಿದವ ಮಹಾಮೋಕ್ಷಸ್ವಾಮಿ, ಸರ್ವೋಪಕಾರಿ, ಚೇತನರ ಮನಬುದ್ಧಿಗಳಲ್ಲಿ ನಿನ್ನ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸಿ ನೀನು ಕಾಣುವವರೆಗೆ ಅವರನ್ನು ಪ್ರಯತ್ನಶೀಲರಾಗಿ ಮಾಡುವ ಸ್ವಾಮಿಯೇ, ಜ್ಞಾನಿಗಳ ಹೃದಯ ಮಂದಿರವಾಸಿ, ಅವರಿಗೆ ದರ್ಶನ ಕೊಡುವವ, ಸರ್ವ ನಿಯಾಮಕ, ಸದ್ಗುಣೈಶ್ವರ್ಯ ಸಂಪನ್ನ, ನಿಷ್ಕಾಮ ಕರ್ಮಗಳೇ ಜ್ಞಾನದಾಯಕ, ನಿನ್ನ ಆಶೀರ್ವಾದದ ನಿನ್ನ ಆಶೀರ್ವಾದ ಎಂದು ವ್ಯರ್ಥವಲ್ಲ. ಭಗವಂತ, ನಿನ್ನನ್ನು ತಿಳಿಯಲಾರದೆ ಮನಸ್ಸು ಬುದ್ಧಿಗಳು ತಮ್ಮ ತಮ್ಮಲ್ಲಿಯೇ ಬಿಡಿಸಲಾರದ ಗಂಟುಗಳಲ್ಲಿ ಸಿಕ್ಕು ಬಿದ್ದಿವೆ. ಆ ಗಂಟುಗಳನ್ನು ಬಿಡಿಸು.
ನೀನು ಸರ್ವಪ್ರದನಾದರೂ ನಿನ್ನ ಏಕಾಂತ ಭಕ್ತರು ನಿನ್ನಿಂದ ಏನನ್ನೂ ಬಯಸುವುದಿಲ್ಲ. ನಿನ್ನ ಚರಿತ್ರೆ ಅತ್ಯದ್ಭುತವಾಗಿದೆ. ಮಂಗಲಕರವಾದ ಆ ಚರಿತ್ರೆ ಗಾಯನ ಮಾಡುತ್ತಲೇ ಜ್ಞಾನಿಗಳು ಆನಂದ ಸಮುದ್ರದಲ್ಲಿ ಮಗ್ನರಾಗಿರುತ್ತಾರೆ. ಎಲೆಯ ಅಕ್ಷರನೇ, ಗುಣಪೂರ್ಣ ಬ್ರಹ್ಮನೇ, ರಮಾ ಬ್ರಹ್ಮಾದಿಗಳಿಗೂ ಸ್ವಾಮಿಯೇ, ಅವ್ಯಕ್ತನೇ, ಆಧ್ಯಾತ್ಮಿಕ ಯೋಗ ಗಮ್ಯನೇ, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಯೋಗದಿಂದ ಗಮ್ಯನೇ, ಅತೀಂದ್ರಿಯನೇ, ಅಣೋರಣೀಯನೇ, ಅನಂತನೇ, ಆದಿಪುರುಷನೇ, ಪರಿಪೂರ್ಣನೇ, ನಿನ್ನನ್ನು ಸ್ತುತಿಸುತ್ತಿದ್ದೇನೆ, ನಿನ್ನನ್ನು ಸ್ತುತಿಸ್ತಾ ಇದ್ದೇನೆ. ಬ್ರಹ್ಮಾದಿ ದೇವತೆಗಳು, ವೇದಗಳು, ಅನಂತ ಜೀವರು, ಇವರಲ್ಲಿರುವ ನಾಮರೂಪಗಳು, ಕ್ರಿಯೆಗಳು ಎಲ್ಲವೂ ನಿನ್ನಿಂದಲೇ. ಸೂರ್ಯನಿಂದ ಹೊರಟ ಕಿರಣಗಳು ಪುನಃ ಅವನನ್ನೇ ಸೇರುವಂತೆ ಸಕಲರು ನಿನ್ನಿಂದ ಹುಟ್ಟಿ ಸಂಚರಿಸಿ ಅಲ್ಲಿಯೇ ಬಂದು ಸೇರುತ್ತಾರೆ. ನೀನು ದೇವತೆಯಲ್ಲಿಯೂ ದೇವತೆಯೂ ಅಲ್ಲ, ಅಸುರನೂ ಅಲ್ಲ, ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ, ಹೆಣ್ಣೂ ಅಲ್ಲ, ನಪುಂಸಕನೂ ಅಲ್ಲ, ಪುರುಷನೂ ಅಲ್ಲ, ಕ್ರಿಮಿಕೀಟನೂ ಅಲ್ಲ, ಪ್ರಾಕೃತ ಗುಣ ಸಹಿತನೂ ಅಲ್ಲ, ಕರ್ಮಬದ್ಧನೂ ಅಲ್ಲ, ವಿಧಿ ನಿಷೇಧಗಳನ್ನು ಮೀರಿದ ಇವರೆಲ್ಲರಿಂದ ಭಿನ್ನನಾದ ಸರ್ವೋತ್ತಮ ಸ್ವಾಮಿಯಾಗಿದ್ದಿ. ಸರ್ವೋತ್ತಮ ಸ್ವಾಮಿಯಾಗಿರುವೆ ಪರಮಾತ್ಮ. ಒಳಗು ಹೊರಗು ಎಲ್ಲ ಕಡೆ ವ್ಯಾಪ್ತನಾದ ಭಗವಂತನೇ, ಸಂಸಾರ ಸಾಗರದಲ್ಲಿ ಮುಳುಗುತ್ತಾ ತೇಲುತ್ತಾ ಅನಂತ ಕಾಲದಿಂದ ತೊಳಲಾಡ್ತಾ ಇರುವೆ. ಈ ಸಂಸಾರದಿಂದ ಮುಕ್ತಿಯನ್ನು ಬಯಸ್ತಾ ಇದ್ದೇನೆ. ಆದ್ದರಿಂದಾಗಿ ಸೃಷ್ಟಿಕರ್ತನಾದ, ಸೃಷ್ಟಿಯಲ್ಲಿ ವ್ಯಾಪ್ತನಾದ, ಜ್ಞಾನಿಗಳಿಂದ ತಿಳಿಯಲ್ಪಡುವ ಜಗದ್ವ್ಯಾಪ್ತನಾದ, ಜನ್ಮರಹಿತನಾದ, ಗುಣಪೂರ್ಣನಾದ ನಿನಗೆ ನಮಸ್ಕರಿಸುತ್ತಿರುವೆನು. ವಿವಿಧ ಯೋಗಗಳಿಂದ ನಿನ್ನನ್ನು ಪಡೆಯಲು ಪ್ರಯತ್ನಿಸುತ್ತಿರುವ, ಯಾವಾಗಲೂ ಹೃದಯದಲ್ಲಿ ಕಂಡು ಸ್ತುತಿಸುತ್ತಿರುವ ಯೋಗಿಗಳು ಸಹ ನಿನ್ನ ಅನುಗ್ರಹವಿಲ್ಲದೆ ನಿನ್ನನ್ನು ಕಾಣಲಾರರು. ಅಸಹನೀಯ ವೇಗ, ಅಸಹನೀಯ ಶಕ್ತಿ, ಅನಂತ ಶಕ್ತಿ ಬುದ್ಧಿಗುಣಗಳಿಂದ ಕೂಡಿದ ಅನಂತ ಶಕ್ತಿಯುಕ್ತನಾದ, ಶರಣು ಬಂದ ಭಕ್ತರ ರಕ್ಷಕನಾದ, ಕೇವಲ ತರ್ಕ ಕಲ್ಪನೆಗಳಿಂದ ತಿಳಿಯಲಾಗದ ನಿನಗೆ ನನ್ನ ನಮಸ್ಕಾರ. ಸ್ವಪ್ನಯತ್ನದಿಂದ ನಿನ್ನನ್ನು ಪಡೆಯಲಾಗದ ಅನಂತ ಮಹಿಮೆಯುಳ್ಳ ಭಗವಂತನೇ, ನಿನಗೆ ನಮಸ್ಕರಿಸುವೆನು. ಈ ರೀತಿ ವೇದೋಕ್ತವಾದ ಅನಂತ ಮಹಿಮೆಗಳಿಂದ ಭಗವಂತನನ್ನು ಸ್ತುತಿಸುತ್ತಿರಲು ಯಾವ ದೇವತೆಗಳು ಗಜೇಂದ್ರನ ಉದ್ಧಾರಕ್ಕೆ ಬರಲಿಲ್ಲ. ಏಕೆಂದರೆ ಗಜೇಂದ್ರನು ವರ್ಣಿಸಿದ ಮಹಿಮೆಗಳು ನಮ್ಮಲ್ಲಿಲ್ಲ. ಇಷ್ಟು ಮಹಿಮೆಯುಳ್ಳವನು ಪರಮಾತ್ಮನೇ, ಆ ಶ್ರೀಹರಿಯೇ ಬರಲಿ ಎಂದು ದೇವತೆಗಳು ತಟಸ್ಥರಾದರು. ಭಗವಂತನಿಗೆ ದೇವತೆಗಳೇ ಬೇಗನೆ ಗಜೇಂದ್ರನನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿದರು. ಆಗ ನಾಲ್ಕು ವೇದಗಳ ಪ್ರತಿನಿಧಿಯಾದ ಗರುಡನ ಮೇಲೆ ಕುಳಿತುಕೊಂಡು ಶಂಖಚಕ್ರಾದಿ ಆಯುಧಗಳಿಂದ ಕೂಡಿದ ಪರಮಾತ್ಮನು ಗಜೇಂದ್ರನಿದ್ದಲ್ಲಿಗೆ ಬರುವನು. ಗಜೇಂದ್ರ ಇಲ್ಲಿಗೆ ಬರ್ತಾನೆ. ಆಗ ಇನ್ನೇನು ಮೊಸಳೆ ಮೊಸಳೆಗೆ ಗಜೇಂದ್ರ ಶರಣು ಹೋಗಬೇಕು, ಶಕ್ತಿ ಮುಗೀತು ಎಂದು ಯೋಚಿಸುತ್ತಿರುವ ಗಜೇಂದ್ರನು ಗರುಡನ ಮೇಲೆ ಕುಳಿತುಕೊಂಡು ಬರುವ ಭಗವಂತನನ್ನು ಕಂಡು ಅತ್ಯಂತ ಕಷ್ಟದಿಂದ ಸರೋವರದ ಒಂದು ತಾವರೆ ಹೂವನ್ನು ಕಿತ್ತಿ ಅದನ್ನು ಭಗವಂತನ ಕಡೆಗೆ ಸಮರ್ಪಿಸಿ ಅತ್ಯಂತ ಕಷ್ಟದಿಂದ ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಹೇಳ್ತಾನೆ. ಆಗ ಭಗವಂತನು ಪರಮಾತ್ಮನು ತನ್ನ ಚಕ್ರದಿಂದ ಮೊಸಳೆಯ ಮುಖವನ್ನು ಸೀಳ್ತಾನೆ. ಆಗ ಗಜೇಂದ್ರನು ಎಲ್ಲ ದೇವತೆಗಳು ನೋಡುತ್ತಿರಲು ಮುಕ್ತನಾಗಿ ದಂಡೆಗೆ ಬರ್ತಾನೆ. ಆಗ ದೇವತೆಗಳು ದೇವರ ಮೇಲೆ ಹಾಗೂ ಗಜೇಂದ್ರನ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಇಷ್ಟೆಲ್ಲ ವಿಷಯವನ್ನು ಪುರಂದರದಾಸರು ತಮ್ಮ ಒಂದು ಹಾಡಿನ ಸಾಲಿನಲ್ಲಿ ಸಂಗ್ರಹಿಸಿದ್ದಾರೆ. ಆ ಸಾಲು ಈ ರೀತಿಯಾಗಿದೆ: ಪಕ್ಷಿವಾಹನ ದೀನರಕ್ಷಕನು ನೀನೇ ಎಂದು ಹಾಡಿ ಆ ಪರಮಾತ್ಮನನ್ನು ಹೊಗಳಿದ್ದಾರೆ. ಎಷ್ಟಿರಬೇಕು ನೋಡ್ರಿ ಆ ಪರಮಾತ್ಮನ ಮಹಿಮೆ. ಪಕ್ಷಿವಾಹನ ದೀನರಕ್ಷಕನು ಪರಮಾತ್ಮ, ಯಾರು ನಿನಗೆ ಭಕ್ತಿಯಿಂದ ಶರಣು ಹೋಗ್ತಾರೆಯೋ, ನೀನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಎಂದು ಶರಣು ಹೋಗ್ತಾರೆಯೋ ಅಂಥವರನ್ನು ಹಿಂದೆಯೂ ರಕ್ಷಣೆ ಮಾಡಿದಿ, ಈಗೂ ರಕ್ಷಣೆ ಮಾಡ್ತಾ ಇದ್ದಿ, ಮುಂದೆಯೂ ರಕ್ಷಣೆ ಮಾಡಿ.
ಅಂಥೇಳಿ ಆ ಒಂದು ಲೈನನ್ನು, ಆ ಒಂದು ಸಾಲನ್ನು ಪಕ್ಷಿವಾಹನ ದೀನ ರಕ್ಷಕನು ನೀನೇ ಎಂಬ ಇಲ್ಲಿ ಹೇಳಿದ್ದಾರೆ. ಇಷ್ಟೆಲ್ಲ ಅರ್ಥವನ್ನು ಇಟ್ಕೊಂಡು ದಾಸರು ವರ್ಣಿಸಿದ್ದಾರೆ. ಇನ್ನು ಮುಂದಿನ ಭಾಗವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರುಹೇಕ್ಷಣ ನೃತ್ಯ ಮಾಡುವ ನವನ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.